ಇಲ್ಲ ಸರ್, ನಾನು ಸಿನಿಮಾದ ಫೀಲ್ಡಲ್ಲಿ ಇರಬೇಕು ಅಂತ ಆಸೆ ಪಡ್ತಿದ್ದೀನಿ. ಏನಕ್ಕಂದರೆ ಹಂಗೆ ನೋಡೋಕೆ ಹೋದ್ರೆ 2023ರಲ್ಲೇ ಚುನಾವಣೆಯಲ್ಲಿ ನನಗೆ ಅವಕಾಶ ಸಿಕ್ಕಿತ್ತು. Siddaramaiah ಸರ್ ನನಗೆ ಬಿ ಫಾರ್ಮ್ ಕೊಟ್ಟಿದ್ದರು. ಅದು ಗೊತ್ತಿಲ್ಲ ಸರ್ ಯಾವ ಕ್ಷೇತ್ರ. ನಾನು ಬಿ ಫಾರ್ಮ್ ತಿರುಗೂ ನೋಡಿಲ್ಲ ನಾನು. ನನಗೆ ಇಂಟ್ರೆಸ್ಟ್ ಇಲ್ಲ, ಹಂಗೆ ಬೇಕಾಗಿಲ್ಲ. ಹಂಗಿರ್ತಿದ್ರೆ ಶಿವಾಜಿನಗರ ಕ್ಷೇತ್ರ ನಾನೇ ನಿಂತ್ಕೊಬೋದಿತ್ತಲ್ಲ ಸರ್. ರಿಜ್ವಾನ್ ಅರ್ಷದ್ ಅವರು ನಮ್ಮ ತಂದೆ ಸೀಟ್ ಕೊಡಿಸಿ ಅವ್ರನ್ನ ಗೆಲ್ಸ್ಕೊಂಡು ಬಂದರು. ನಮ್ಮದೇ ಅಲ್ಪಸಂಖ್ಯಾತ ಜಾಸ್ತಿ ಆ ಕ್ಷೇತ್ರದಲ್ಲಿ, ನಮ್ಮದೇ ಮನೆ, ನಾವು ಇರೋದು ಮನೆ ಶಿವಾಜಿನಗರೇ. ಸೊ ಕಣ್ಣು ಮುಚ್ಕೊಂಡು ನಾನು ಗೆಲ್ಕೊಂಡು ಬರ್ಬೋದಿತ್ತು, ಬಟ್ ನನಗೆ ಇಂಟ್ರೆಸ್ಟ್ ಇಲ್ಲ ಸರ್. ಇಲ್ಲ ಸರ್, ನಾನು ಸಿನಿಮಾದ ಫೀಲ್ಡಲ್ಲಿ ಇರಬೇಕು ಅಂತ ಆಸೆ ಪಡ್ತಿದ್ದೀನಿ. ಏನಕ್ಕಂದರೆ ಹಂಗೆ ನೋಡೋಕೆ ಹೋದ್ರೆ 2023ರಲ್ಲೇ ಚುನಾವಣೆಯಲ್ಲಿ ನನಗೆ ಅವಕಾಶ ಸಿಕ್ಕಿತ್ತು. Siddaramaiah ಸರ್ ನನಗೆ ಬಿ ಫಾರ್ಮ್ ಕೊಟ್ಟಿದ್ದರು. ಅದು ಗೊತ್ತಿಲ್ಲ ಸರ್ ಯಾವ ಕ್ಷೇತ್ರ. ನಾನು ಬಿ ಫಾರ್ಮ್ ತಿರುಗೂ ನೋಡಿಲ್ಲ ನಾನು. ನನಗೆ ಇಂಟ್ರೆಸ್ಟ್ ಇಲ್ಲ, ಹಂಗೆ ಬೇಕಾಗಿಲ್ಲ. ಹಂಗಿರ್ತಿದ್ರೆ ಶಿವಾಜಿನಗರ ಕ್ಷೇತ್ರ ನಾನೇ ನಿಂತ್ಕೊಬೋದಿತ್ತಲ್ಲ ಸರ್. ರಿಜ್ವಾನ್ ಅರ್ಷದ್ ಅವರು ನಮ್ಮ ತಂದೆ ಸೀಟ್ ಕೊಡಿಸಿ ಅವ್ರನ್ನ ಗೆಲ್ಸ್ಕೊಂಡು ಬಂದರು. ನಮ್ಮದೇ ಅಲ್ಪಸಂಖ್ಯಾತ ಜಾಸ್ತಿ ಆ ಕ್ಷೇತ್ರದಲ್ಲಿ, ನಮ್ಮದೇ ಮನೆ, ನಾವು ಇರೋದು ಮನೆ ಶಿವಾಜಿನಗರೇ. ಸೊ ಕಣ್ಣು ಮುಚ್ಕೊಂಡು ನಾನು ಗೆಲ್ಕೊಂಡು ಬರ್ಬೋದಿತ್ತು, ಬಟ್ ನನಗೆ ಇಂಟ್ರೆಸ್ಟ್ ಇಲ್ಲ ಸರ್. ಇಲ್ಲ ಸರ್, ನಾನು ಸಿನಿಮಾದ ಫೀಲ್ಡಲ್ಲಿ ಇರಬೇಕು ಅಂತ ಆಸೆ ಪಡ್ತಿದ್ದೀನಿ. ಏನಕ್ಕಂದರೆ ಹಂಗೆ ನೋಡೋಕೆ ಹೋದ್ರೆ 2023ರಲ್ಲೇ ಚುನಾವಣೆಯಲ್ಲಿ ನನಗೆ ಅವಕಾಶ ಸಿಕ್ಕಿತ್ತು. Siddaramaiah ಸರ್ ನನಗೆ ಬಿ ಫಾರ್ಮ್ ಕೊಟ್ಟಿದ್ದರು. ಅದು ಗೊತ್ತಿಲ್ಲ ಸರ್ ಯಾವ ಕ್ಷೇತ್ರ. ನಾನು ಬಿ ಫಾರ್ಮ್ ತಿರುಗೂ ನೋಡಿಲ್ಲ ನಾನು. ನನಗೆ ಇಂಟ್ರೆಸ್ಟ್ ಇಲ್ಲ, ಹಂಗೆ ಬೇಕಾಗಿಲ್ಲ. ಹಂಗಿರ್ತಿದ್ರೆ ಶಿವಾಜಿನಗರ ಕ್ಷೇತ್ರ ನಾನೇ ನಿಂತ್ಕೊಬೋದಿತ್ತಲ್ಲ ಸರ್. ರಿಜ್ವಾನ್ ಅರ್ಷದ್ ಅವರು ನಮ್ಮ ತಂದೆ ಸೀಟ್ ಕೊಡಿಸಿ ಅವ್ರನ್ನ ಗೆಲ್ಸ್ಕೊಂಡು ಬಂದರು. ನಮ್ಮದೇ ಅಲ್ಪಸಂಖ್ಯಾತ ಜಾಸ್ತಿ ಆ ಕ್ಷೇತ್ರದಲ್ಲಿ, ನಮ್ಮದೇ ಮನೆ, ನಾವು ಇರೋದು ಮನೆ ಶಿವಾಜಿನಗರೇ. ಸೊ ಕಣ್ಣು ಮುಚ್ಕೊಂಡು ನಾನು ಗೆಲ್ಕೊಂಡು ಬರ್ಬೋದಿತ್ತು, ಬಟ್ ನನಗೆ ಇಂಟ್ರೆಸ್ಟ್ ಇಲ್ಲ ಸರ್. ಇಲ್ಲ ಸರ್, ನಾನು ಸಿನಿಮಾದ ಫೀಲ್ಡಲ್ಲಿ ಇರಬೇಕು ಅಂತ ಆಸೆ ಪಡ್ತಿದ್ದೀನಿ. ಏನಕ್ಕಂದರೆ ಹಂಗೆ ನೋಡೋಕೆ ಹೋದ್ರೆ 2023ರಲ್ಲೇ ಚುನಾವಣೆಯಲ್ಲಿ ನನಗೆ ಅವಕಾಶ ಸಿಕ್ಕಿತ್ತು. Siddaramaiah ಸರ್ ನನಗೆ ಬಿ ಫಾರ್ಮ್ ಕೊಟ್ಟಿದ್ದರು. ಅದು ಗೊತ್ತಿಲ್ಲ ಸರ್ ಯಾವ ಕ್ಷೇತ್ರ. ನಾನು ಬಿ ಫಾರ್ಮ್ ತಿರುಗೂ ನೋಡಿಲ್ಲ ನಾನು. ನನಗೆ ಇಂಟ್ರೆಸ್ಟ್ ಇಲ್ಲ, ಹಂಗೆ ಬೇಕಾಗಿಲ್ಲ. ಹಂಗಿರ್ತಿದ್ರೆ ಶಿವಾಜಿನಗರ ಕ್ಷೇತ್ರ ನಾನೇ ನಿಂತ್ಕೊಬೋದಿತ್ತಲ್ಲ ಸರ್. ರಿಜ್ವಾನ್ ಅರ್ಷದ್ ಅವರು ನಮ್ಮ ತಂದೆ ಸೀಟ್ ಕೊಡಿಸಿ ಅವ್ರನ್ನ ಗೆಲ್ಸ್ಕೊಂಡು ಬಂದರು. ನಮ್ಮದೇ ಅಲ್ಪಸಂಖ್ಯಾತ ಜಾಸ್ತಿ ಆ ಕ್ಷೇತ್ರದಲ್ಲಿ, ನಮ್ಮದೇ ಮನೆ, ನಾವು ಇರೋದು ಮನೆ ಶಿವಾಜಿನಗರೇ. ಸೊ ಕಣ್ಣು ಮುಚ್ಕೊಂಡು ನಾನು ಗೆಲ್ಕೊಂಡು ಬರ್ಬೋದಿತ್ತು, ಬಟ್ ನನಗೆ ಇಂಟ್ರೆಸ್ಟ್ ಇಲ್ಲ ಸರ್.